ಹಾಯ್ ಡಿಯರ್ಸ್, ನಾವು ರಜೆಗೆ ಹಳ್ಳಿಗೆ ಹೋದಾಗ ಅಲ್ಲಿ ನೋಡ್ಬೋದು ನಮಗೆ ಜೇನು ಸಿಕ್ತು. ಅದು ನಮ್ಮನೆ ಹಿಂದ್ಗಡೆನೆ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಬಿಟ್ಟು ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಮನೆಯವರು ತಮ್ಮ ಹೋಗಿದ್ದರು ಹಿಂದ್ಗಡೆ ಕ್ಲೀನ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು. ಅಲ್ಲಿ ಹುಳಿ ಬೇಳೆ ಇತ್ತು. ಆ ಹುಳಿ ಬೇಳೆಯಲ್ಲಿ ಜೇನು ಎಷ್ಟು ಚೆನ್ನಾಗಿಟ್ಟಿತ್ತು ಅಂದರೆ ಸಖತ್ತಾಗಿತ್ತು ರೀ. ಅಪರೂಪ ಅಲ್ವಾ ಜೇನು ಸಿಗೋದಂತೂ. ನೋಡ್ಬೋದು ಇಲ್ಲಿ ಹುಳಿ ಬೇಳೆಯಲ್ಲಿ ಮರೆ ಮಾಚ್ಕೊಂಡಿತ್ತು. ಅದನ್ನು ನಮ್ಮ ಮನೆಯವರ ಅಣ್ಣ, ಚಿಕ್ಕಪ್ಪನ ಮಗ ಮುರ್ಕೊಂಬಂದರು. ತುಂಬಾ ಅಂದರೆ ತುಂಬಾ ಜೇನುತುಪ್ಪ ಇತ್ತು. ಒಂದೊಂದರಲ್ಲಿ ಆಲ್ರೆಡಿ ಹುಣ್ಣಿಮೆ ಆಗಿತ್ತು ಅಂತ ಹೇಳಿದರೆ ಜೇನುತುಪ್ಪನ ಎಲ್ಲ ಕುಡ್ದಿರುತ್ತೆ ಹುಳುಗಳು. ಆದರೆ ಇಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಜೇನುತುಪ್ಪ ತುಂಬಾ ಚೆನ್ನಾಗಿತ್ತು. ಹುಳುಗಳೆಲ್ಲ ಹಾಗೆ ಇದ್ವು. ಈ ಜೇನಿಗೆ ತುಳುವೆ ಜೇನು ಅಂತ ಹೇಳ್ಬಿಟ್ಟು ಕರೀತಾರೆ. ನ್ಯಾಚುರಲ್ ಸ್ವೀಟ್ನೆಸ್ ಅಂತ ಹೇಳಿದರೆ ಈ ಜೇನುತುಪ್ಪನೇ ಅನ್ಬೋದು. ಈ ಜೇನಿನಲ್ಲಿ ಹುಟ್ಟು ಅಂತ ಸಿಗುತ್ತೆ. ಈ ಹುಟ್ಟನ್ನು ತಿನ್ನೋದ್ರಿಂದ ಕಣ್ಣಿನ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. Thank you.